ಆ ಮಟ್ಟಕ್ಕೆ ಪಕ್ಷದ ರಾಷ್ಟ್ರೀಯ ಪಕ್ಷಗಳ ಚಿಂತನೆ ಆ ಮಟ್ಟಕ್ಕಾಗಿದೆ. ಒಂದು ಬಿ ಜೆ ಪಿಲೂ ಎರಡು ಬಣ, ಕಾಂಗ್ರೆಸ್ಸಲ್ಲೂ ಎರಡು ಬಣ ರೀತಿಲಿ ನಡೀತಾ ಇದೆ. ಅದು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ರಾಜ್ಯದಲ್ಲೇ ಈ ರೀತಿ ಮೊದಲನೇದಾಗಿ ಹೇಳಿಕೆ ಕೊಡ್ತಿರೋದೇನಂದರೆ ಅದು ಈ ನಮಗೆಲ್ಲ ಭಾರಿ ಬೇಸರದ ಸಂಗತಿ ಇದು. ನಾವೆಲ್ಲ ಮೂವತ್ತು ನಲವತ್ತು ವರ್ಷದಿಂದ ಪಾರ್ಟಿಯಲ್ಲಿ ಸಂಘಟನೆಯಲ್ಲಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ದುಡಿತಾ ಇದ್ವಿ. ಪಕ್ಷದಲ್ಲಿ ಈ ಥರದ ಒಂದು ಗೊಂದಲ ವಾತಾವರಣ ಸೃಷ್ಟಿಯಾಗಿದೆ, ನಮಗೆ ಬೇಸರ. ಹಾಗಾಗಿ ನಾವು ರಾಷ್ಟ್ರೀಯ ಅಧ್ಯಕ್ಷರಿಗೆ ಒಂದು ಫ್ಯಾಕ್ಸ್ ಮುಖಾಂತರ ಅವರಿಗೆ ಮೆಸೇಜನ್ನು ಕಳಿಸ್ತಾ ಇದ್ವಿ. ಹಾಗೆಯೇ ಲೆಟ್ರನ್ನು ಪೋಸ್ಟ್ ಮಾಡೋಕ್ಕೆ ರೆಡಿ ಮಾಡಿದ್ವಿ. ಇದು ಯಾರದೇ ಪರವಾಗಿಲ್ಲ, ವಿಜೇಂದ್ರ ಪರವ, ಯತ್ನಾಳ್ ಪರವಾಗಿ, ಮತ್ತೊಬ್ಬರು ಯಾರ್ದು ರಮೇಶ್ ಜಾರಕಿಹೊಳಿ ಪರವಾಗಲ್ಲ. ಪಕ್ಷ ಇನ್ನು ನಮ್ಮದೇನು ಹೈಕಮಾಂಡ್ ಏನಿದೆ ಕರೆಸ್ಬಿಟ್ಟು ಅದನ್ನು ಸರಿ ಮಾಡಬೇಕು. ಮುಂದೆ ಬರ್ತಕ್ಕಂಥ ಚುನಾವಣೆ ಸ್ಥಳೀಯ ಚುನಾವಣೆಗಳು, ನಮ್ಮಗಳ ಚುನಾವಣೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಇನ್ನೊಂದು ಆರು ತಿಂಗಳು ಬಿಟ್ಟರೆ ಗ್ರಾಮ ಪಂಚಾಯತ್ ಚುನಾವಣೆ ಬರುತ್ತೆ. ಈ ರೀತಿ ಗೊಂದಲದ ವಾತಾವರಣ ಸೃಷ್ಟಿಯಾದರೆ ಯಾರಿಗೆ ಯಾರು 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 ಲೀಡ್ರು ಅನ್ನೋದೇ ಗೊಂದಲ ಆಗುತ್ತೆ. ಆ ರೀತಿ ಆಗಬಾರ್ದು, ಇದೆಲ್ಲ ಸರಿಯಾಗಬೇಕು. ಹೈಕಮಾಂಡ್ ಇದನ್ನೆಲ್ಲ ಕರೆಸಿ ಬಗೆಹರಿಸ್ಬೇಕು. ಎಲ್ಲರಿಗೂ ಏನು ಕಾರ್ಯಕರ್ತರೆಲ್ಲರಿಗೂ ಒಂಥರದ ಗೊಂದಲ ವಾತಾವರಣ. ಟಿ ವಿ ಹಾಕಿದ ತಕ್ಷಣ ಅದನ್ನೇ ಕಾಂಗ್ರೆಸ್ ಥರದ್ದು ಅದೇ ಥರದ್ದು. ಈ ಕಾಂಗ್ರೆಸ್ ತಮ್ಮ ನಿನ್ನೆಲ್ಲ ಮೊನ್ನೆ ಹೈಕಮಾಂಡು ಸೂಕ್ತ ನಿರ್ಧಾರ ತಗೊಳ್ತು, ಬಾಯಿ ಮುಚ್ಚಿ ಕೂತ್ಕೊಳ್ಳಿ ಅಂತ ಒಂದು ಇದು. ನಮ್ಮ ಹೈಕಮಾಂಡು ಇದನ್ನು ಕರೆಸಿ ಎರಡು ಮೂರು ಸರಿನೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾಜಿ ಅವರು ಮತ್ತು ಅಮಿತ್ ಶಾ ಅವರು ಕರೆಸಿ ಮಾತಾಡಿದ್ದಾರೆ. ಯಾಕೋ ಗೊಂದಲದ ವಾತಾವರಣ ದಿನೇ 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 ಮತ್ತು ಮುಂದುವರಿತಿದೆ. ಆ ರೀತಿ ಆಗಬಾರ್ದು, ಸರಿಯಾದ ನಿರ್ಧಾರ ತಗೊಂಡು ನಮ್ಮ ಕಾರ್ಯಕರ್ತರಿಗೆಲ್ಲ ನೋವಾಗ್ತದೆ, ಅದನ್ನು ಕಾರ್ಯಕರ್ತರ ಮನಸ್ಥಿತಿಯನ್ನು ಅರ್ಥಕೊಂಡು ಈ ರೀತಿ ಸರಿ ನಿರ್ಧಾರ ತಗೋಬೇಕು ಅನ್ನೋದು ನಮ್ಮ ಮೊದಲನೇ ಆದ್ಯತೆ. ಅದು ಆ ರೀತಿ ಆಗಬೇಕು. ಸ್ಥಳೀಯ ಚುನ ಸಂಸ್ಥೆ ಚುನಾವಣೆ ಪಕ್ಷದ ಯಾವುದೇ ಒಂದು ಸಂಘಟನೆ ಆದರೂ ಏನು ಎರಡು ಬಣ, ಯತ್ನಾಳ್ ಬಣ ಒಂದು, ವಿಜೇಂದ್ರ ಬಣ ಒಂದು, ಯಾರು ಬಣ ಅಲ್ಲ, ನಾವು ಬಿ ಜೆ ಪಿ ಬಣ ಒಂದೇ. ನಮ್ಮ ಇದೆಲ್ಲ ನಾವು ಏನೇ ಇದ್ರೂ ಬಿ ಜೆ ಪಿ ಬಣ, ಯಾವ್ದು ಇಲ್ಲಿಂದ ಯಾರೇ ಇರಲಿ, ಯಾ ಯಾವುದೇ ಇದ್ದರೂ ಸಹಿತ ಬಿ ಜೆ ಪಿ ಬಣ ಮಾತ್ರ ಬಿಟ್ಟರೆ ಬೇರೇನಿಲ್ಲ. ನಾವು ಬಿ ಜೆ ಪಿ ಬಣಕ್ಕೆ ಒಂದು ಒಳ್ಳೆ ಬಿ ಜೆ ಪಿಯವರಿಗೆ ಕಾರ್ಯಕರ್ತರಾಗಿ ದುಡಿದಂಥವರಿಗೆ ಒಂದು ನ್ಯಾಯ ಸಿಗಬೇಕು, ಯಾವುದೇ ರೀತಿಯಲ್ಲೂ ಗೊಂದಲಗಳು ಆಗಬಾರ್ದು, ಇವೆಲ್ಲ ಸರಿ ಆಗ್ಬೇಕಂತ ನಮ್ಮ ಒಂದು ಉದ್ದೇಶ ಇದೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಒಂದು ಕ್ರಮ ಇದೆ, ಯಾರೇ ಆಗಲಿ ಒಂದು ಅಧಿಕಾರ ಕೊಟ್ಟಾಗ ಎಲ್ಲರೂ ಸಪೋರ್ಟ್ ಮಾಡ್ಕೊಂಡು ಪಕ್ಷ ಸಂಘಟನೆ ಮಾಡಬೇಕು ಅಂತ. ಅದೇ ರೀತಿ ನಡ್ಕೊಂಡ್ಬಂದು ಈಗ ಇತ್ತೀಚಿನ ದಿನಗಳಲ್ಲಿ ದಿನ ಮಾಧ್ಯಮಗಳು ಅಥವಾ ಪತ್ರಿಕಾ ಪ್ರಕಟಣೆಗಳು ನೋಡಿದಾಗ ತುಂಬ ಬೇಜಾರಾಗುತ್ತೆ. ದಶಕಗಳಿಂದಲೂ ನಾವೆಲ್ಲ ಯಾವುದೇ ಅಧಿಕಾರ ಬೇಕು ಅನ್ನೋದಿಲ್ಲದೇ ಈ ಸಂಘಟನೆ ಮಾಡ್ಕೊಂಡು ಸ್ಥಳೀಯ ಮಟ್ಟದಲ್ಲಿ ನಾವು ಕಾರ್ಯಕರ್ತರು ಮತ್ತು ಮತದಾರರ ಮುಂದೆ ನಿಂತ್ಕೊಂಡು ಎಲ್ಲ ಸ್ಥಳೀಯ ಚುನಾವಣೆಯಲ್ಲೂ ಸಹಕಾರಿ ಸಂಘ ಪ್ರತಿಯೊಂದಕ್ಕೂ ನಮ್ಮ ಏನೂ ಅಧಿಕಾರ ತಗೊಳ್ಳದೆ ನಾವು ಕೆಲಸ ಮಾಡಿರ್ತೀವಿ. ಈ ದಿನೇ ದಿನೇ ಈ ಬರ್ತಕ್ಕಂಥ ನಮ್ಮ ಮಾಧ್ಯಮಗಳು ಬರೋದು ನೋಡ್ಬಿಟ್ಟು ತುಂಬ ಬೇಜಾರಾಗ್ಬಿಟ್ಟಿದೆ. ಅದರಿಂದ ಇದನ್ನು ಸರಿಪಡಿಸ್ಬೇಕು. ಯಾಕೆ ಈ ಥರ ಎಲ್ಲ ಆಗ್ತಿದೆಯೋ ಗೊತ್ತಿಲ್ಲ. ಯಾರಿಗಾದರೂ ಒಂದು ಅಧಿಕಾರ, ನಾವಿಲ್ಲಿ ಯಾರೋ ವಿಜೇಂದ್ರ ಅಧ್ಯಕ್ಷ ಆದರೂ ಇನ್ನೊಬ್ಬರು ಅಂತಲ್ಲ, ಪಕ್ಷದಲ್ಲಿ ಯಾರಿಗೆ ಅಧಿಕಾರ ಕೊಡ್ತಾರೋ ಅವರು ಅದನ್ನು ನಡ್ಸ್ಕೊಂಡು ಹೋಗ್ಬೇಕು, ನಾವು ಅವ್ರಿಗೆ ಗೌರವ ಕೊಡಬೇಕು. ಮುಂದಿನ ದಿನಗಳಲ್ಲಿ ಬದಲಾವಣೆ ಆದಾಗ ಅದು ಮಾಡಬೇಕು ಅಂತಲೇ ಇರೋದು. ಯಾರಿಗೂ ಒಬ್ಬನಿಗೆ ಅಧಿಕಾರ ಕೊಟ್ಟು ಯಾವುದೂ ಬಿಟ್ಟಿಲ್ಲ.
ಇಂಥ ವಿಚಾರದಲ್ಲೂ ಇವತ್ತಿಗೂ ಯಾಕೆ ಈ ಥರ ಆಗ್ತಿದೆ, ಯಾಕೆ ಒತ್ತುವಸ್ತಿ ಬಂದಿಲ್ಲ ಅನ್ನೋದೇ ನಮಗೆಲ್ಲ ಭಾಳ ಬೇಜಾರಾಗಿದೆ. ನಾವು ಸ್ಥಳೀಯ ಮಟ್ಟದಲ್ಲಿ ಈಗ ನೋಡಿ, ಈಗಾಗಲೇ ಇಲ್ಲಿ ನಮ್ಮ ಸಹಕಾರ ಸಂಘ ಚುನಾವಣೆಗಳು ಬಂದಿದ್ದಾವೆ, ಮೊನ್ನೆ ಎಲ್ಲ ಓಡಾಡಿದ್ವಿ. ಕೇಳಿದಾಗ ಏನ್ರಿ ನೀವು ಕೇಂದ್ರ ಮಟ್ಟದಲ್ಲಿ ಯಾರೂ ಮಾತಾಡೋದಿಲ್ಲ, ಪಕ್ಷದಲ್ಲೆಲ್ಲ ಹಿಂಗಾಗಿದೆ, ಇದೇನು ಕತೆ ಅಂತೆಲ್ಲ ಕೇಳ್ತಿದ್ದಾರೆ. ಇದು ನಮಗೆ ಉತ್ತರನೂ ಕೊಡೋಕ್ಕಾಗಿಲ್ಲ, ಒಂಥರ ಭಾಳ ಬೇಸರ ಆಗ್ಬಿಟ್ಟಿದೆ. ಇದೆಲ್ಲ ಸರಿಪಡಿಸ್ಬೇಕು ಅಂತೇಳಿ ರಾಜ್ಯ ಮತ್ತು ಕೇಂದ್ರದ ನಾಯಕರಿಗೆ ನಾವು ಈ ಮೂಲಕ ನಿಮ್ಮ ಪತ್ರಿಕಾ ಪ್ರಕಟಣೆ ಮತ್ತು ಮಾಧ್ಯಮ ನಿಮ್ಮ ಮೂಲಕನೂ ಹೇಳ್ತೀವಿ, ಮತ್ತು ಫ್ಯಾಕ್ಸ್ ಮೆಸೇಜು ಕಳಿಸ್ಬೇಕು ಅಂತ ಮಾಡಿದ್ವಿ. ಬದಲಾವಣೆ ಆಗಲೇಬೇಕು, ಆಗದಿದ್ರೆ ಭಾಳ ಮುಜುಗರ ಆಗುತ್ತೆ, ಮುಂದಿನ ದಿನಗಳಲ್ಲಿ ಭಾಳ ಕಷ್ಟನೂ ಆಗುತ್ತೆ. ಭಾಳ ಪ್ರಾಮಾಣಿಕವಾಗಿ ಅಧಿಕಾರ ತಗೊಳ್ಳದೆ ದುಡಿದಂಥ ಕಾರ್ಯಕರ್ತರಿಗೆ ತುಂಬ ನೋವು ಆಗ್ತಿದೆ. ಇದನ್ನು ಸರಿಪಡಿಸಿ ಅಂತೇಳಿ ಎಲ್ಲರಿಗೂ ಪತ್ರಿಕಾ ಪ್ರಕಟಣೆಯನ್ನು ಒಳ್ಳೆ ರೀತಿಯಲ್ಲಿ ಫೋಕಸ್ ಆಗಬೇಕು, ರಾಜ್ಯ ಮಟ್ಟಕ್ಕೂ ಮುಟ್ಟಬೇಕು, ಎಲ್ಲ ಕಡೆ ಕಡೆನೂ ಇದನ್ನು ಕ್ಲಿಯರಾಗೆಲ್ಲ ಮುಟ್ಟಿಸಿ ಇದೆಲ್ಲ ಒಂದು ಹಂತಕ್ಕೆ ಬರತ್ತೆ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ ಇತ್ತು. ಅದನ್ನೆಲ್ಲ ಸೇರ್ಕೊಂಡು ಇವತ್ತಿನ ಈ ಕ ಈ ಪ್ರೆಸ್ ಮೀಟ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಇದನ್ನು ಒಳ್ಳೆ ರೀತಿಯಲ್ಲಿ.
ಇರುವಂಥವ್ರು, ತಿಳ್ಕೊಂಡಿರುವಂಥವ್ರು ಸಾಕಷ್ಟು ರಾಜಕಾರಣದಲ್ಲಿ. ಹಾಗಾಗಿ ಅವರೇ ಆ ರೀತಿ ಹೇಳಿಕೆಗಳನ್ನು ಕೊಡ್ತಾ ಹೋದರೆ ನಮ್ಮ ತಳಮಟ್ಟದ ಕಾರ್ಯಕರ್ತರಿಗೆ ತುಂಬ ಕಷ್ಟ ಆಗುತ್ತೆ. ಯಾರ ಜೊತೆ ಇರಬೇಕು, ಯಾ ಯಾವ ಜೊತೆ ಮಾಡಬೇಕು ಅನ್ನುವಂಥದ್ದು ನನಗೂ ಕೂಡ ತುಂಬ ಗೊಂದಲದ ಒಂದು ವಾತಾವರಣ. ಯಾರನ್ನು ಸಪೋರ್ಟ್ ಮಾಡಬೇಕು, ಯಾರನ್ನು ಬಿಡಬೇಕು ಅಂತೇಳಿ. ಹಾಗಾಗಿ ದಯಮಾಡಿ ನಮ್ಮ ನಾಯಕರುಗಳು ಆ ರೀತಿ ಹೇಳಿಕೆ ಕೊಡಬಾರ್ದು ಅಂತ ನಿಮ್ಮ ಮೂಲಕ ಒಂದು ಮನವಿಯನ್ನು ಮಾಡ್ಕೊಳ್ತಾ, ಹಾಗೆ ಯಡಿಯೂರಪ್ಪನವರು ಹಿಂದಿನ ಒಂದು ನಮಗೆ ಗೊತ್ತಿದ್ದಂಗೆ ಯಡಿಯೂರಪ್ಪನವರು ಒಂದು B J P, B J ಪಿಯಿಂದ ಯಡಿಯೂರಪ್ಪನವರು ಅನ್ನೋ ಒಂದು ಕಾಲ ಇತ್ತು. ಅದೇ ರೀತಿ ಅವ್ರು ಹಾಕ್ಕೊಟ್ಟಂಥ ಒಂದು ದಾರಿಲೇ ನಾವೆಲ್ಲರೂ ಕೂಡ ನಡ್ಕೊಂಡು ಬಂದಿದ್ವಿ. ಆದರೆ ಈ ಈಗಿನ ಒಂದು ದಿನಮಾನಗಳಲ್ಲಿ ಈ ಥರ ಆಗ್ತಾ ಇರೋದು ನಿಜಕ್ಕೂ ಎಲ್ರಿಗೂ ಕೂಡ ಮುಜುಗರ ತರುವಂಥದ್ದು ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಕೂಡ ಆಗಿದೆ. ಹಾಗಾಗಿ ದಯಮಾಡಿ ಈ ಒಂದು ಪತ್ರಿಕಾ ಮಿತ್ರರ ಮೂಲಕ ಅವರಿಗೆ ಒಂದು ಮನವಿಯನ್ನು ಮಾಡೋಕ್ಕೆ ಇಷ್ಟಪಡ್ತೇವೆ. ದಯಮಾಡಿ ಈ ರೀತಿ ಹೇಳಿಕೆಗಳನ್ನು ಕೊಡಬೇಡಿ, ನಮ್ಮ ಕಾರ್ಯಕರ್ತರಿಗೆ ಗೊಂದಲಮಯ ಒಂದು ವಾತಾವರಣನ ಸೃಷ್ಟಿ ಮಾಡಬೇಡಿ ಅಂತ ತಮ್ಮಲ್ಲಿ ನಿಮ್ಮಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ, ಅವರಿಗೂ ಕೂಡ ನಾ ಈ ಮೂಲಕ ಪ್ರಾರ್ಥನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ನಿಲ್ಲಿಸಬೇಕು ಅಂತ ನಾವು ಆಗ್ರಹಿಸ್ತೇವೆ. ಯಾಕೆಂದರೆ ಈ ಹಿಂದೆ ಒಂದು ಸ್ಥಾನದಿಂದ ರಾಜ್ಯ ಸರ್ಕಾರವನ್ನು ಹಿಡಿಯಲಿ ಅವರಿಗೆ ಸ್ಥಾನ ಸಿಗೋವರೆಗೆ ಯಡಿಯೂರಪ್ಪನವರ ಒಂದು ಶ್ರಮ ಮತ್ತು ಹೋರಾಟ ಬಿ ಜೆ ಪಿ ಪಕ್ಷದ ಸಂಘಟನೆ ಇದೆ. ಈ ಒಂದು ಸಂಘಟನೆಯಲ್ಲಿ ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಪಕ್ಷದ ಅಧಿಕಾರಕ್ಕೆ ತರೋದ್ರಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಯಡಿಯೂರಪ್ಪನವರಂಥ ಧೀಮಂತ ನಾಯಕರು ನಮ್ಮ ಪಕ್ಷ ಕರ್ನಾಟಕದಲ್ಲಿ ಒಂದು ಬಿ ಜೆ ಪಿ ಕಟ್ಟೋದ್ರಲ್ಲಿ ಪ್ರಬಲ ಪಾತ್ರ ವಹಿಸ್ತಾರೆ. ಅವರು ಕೂಡ ರಾಜ್ಯದಲ್ಲಿ ಪ್ರವಾಸ ಮಾಡಬೇಕು, ಅವರು ರಾಜ್ಯದಲ್ಲಿ ಪ್ರವಾಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಜೆಡ್ ಪಿ ಮತ್ತು ಟಿ ಪಿ ಚುನಾವಣೆ ಇದೆ, ನೆಕ್ಸ್ಟ್ ಚುನಾ ನೆಕ್ಸ್ಟು ಗ್ರಾಮ ಪಂಚಾಯತ್ ಚುನಾವಣೆಗಳಿದೆ, ಎಂ ಪಿ ಚುನಾವಣೆ ಮತ್ತು ಎಮ್ ಎಲ್ ಎ ಚುನಾವಣೆ ಮಾತ್ರ ಅವರು ಪ್ರವಾಸ ಕೈಗೊಂಡ್ರಾಗಲ್ಲ. ಈ ರಮೇಶ್ ಜಾರಕಿಹೊಳಿ ಹೇಳ್ತಕ್ಕಂಥ ಹೇಳಿಕೆಯನ್ನೆಲ್ಲ ಅವರು ವಾಪಸ್ ತಗೊಬೇಕು, ಆ ರೀತಿಯಲ್ಲಿ ಮಾತ್ರ ಬರಬೇಕು. ನಮ್ಮ ರಾಜ್ಯದ ಒಬ್ಬ ಹಿರಿಯ ನಾಯಕರು, ಸಂಸದೀಯ ನಾಯಕರಿದ್ದಾರೆ ಯಡಿಯೂರಪ್ಪನವರು. ಅವರು ರಾಜ್ಯ ತುಂಬ ಪ್ರವಾಸ ಮಾಡಿ ಜನರಿಗೆ ಸಾಕಷ್ಟು ನ್ಯಾಯ ಸಿಗೋಂಥ ಕೆಲಸ ಮಾಡಿದ್ದಾರೆ. ಅವರು.
ದೇಶ ರಾಜ್ಯ ತುಂಬ ಪ್ರವಾಸ ಮಾಡೋದ್ರಲ್ಲಿ ಸರಿ ಇದೆ, ಒಪ್ಪಿಲ್ಲ. ಪ್ರವಾಸ ಮಾಡಬೇಕು. ನಮ್ಮ ಒಂದು ಸಂಘಟನೆ ಜಾಸ್ತಿ ಆಗಬೇಕು ಅಂದರೆ ಅವ್ರ ಹಿರಿಯ ನಾಯಕರ ಬಗ್ಗೆ ಗೌರವ ಇದೆ. ಅವರ ಅಧಿಕಾರ ಅವಧಿಯಲ್ಲಿ ರಾಜ್ಯಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟು ಜನರಿಗೆ ಸಹಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಈ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒಂದಾಗಿ ಯಾವುದೇ ಅವಹೇಳನಕಾರಿ ಹೇಳಿಕೆ ನೀಡದೆ ಒಗ್ಗಟ್ಟಾಗಿ ಪಕ್ಷವನ್ನು ಬೆಳೆಸೋದ್ರಲ್ಲಿ ಒಗ್ಗಟ್ಟು ಬರಬೇಕು. ಅದನ್ನು ಪತ್ರಿಕೆ ಮೂಲಕ ನಾವು ಕೂಡ ತಿಳಿಸ್ತಾ ಇದ್ದೀವಿ. ಅವರು ಕೂಡ ಒಂದಾಗಬೇಕು. ಅವರು ಕೇಂದ್ರ ಸರ್ಕಾರದ ಇದರಲ್ಲಿ ಮಧ್ಯ ಪ್ರವೇಶ ಮಾಡಿ ಇವರಿಗೆ ಒಂದು ಒಳ್ಳೆಯ ರೀತಿಯ ಒಂದು ಸಲಹೆಯನ್ನು ಕೊಡಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.